ಆಗಿರ್ಬೋದು, KH Muniyappa ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಪಕ್ಷದಲ್ಲಿ ಏನು ಬೇರೆ ಬಿಟ್ಕೊಂಡು ಬಂದಿಲ್ಲ, ಅವರು ಬೇರೆ ಬೇರೆ JDS ಪಕ್ಷದಿಂದ ಬಂದಿರೋರು. ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಬ್ಬ ದಲಿತ CM ಆಗಕ್ಕೆ ಅವಕಾಶ ನೀಡಿಲ್ಲ. ಅದು ಯಾವುದೇ ನಮ್ಮನ್ನ ಆಳ್ತಿರುವ ಎಲ್ಲಾ ಪಕ್ಷಗಳು, ನಾನು ಒಂದೇ ಪಕ್ಷ ಅಂತ ಹೇಳಕ್ಕಾಗಲ್ಲ, ಅದು JDS, Congress, BJP ಯಾರೇ ಆಗಿರ್ಲಿ, ಈಗ ಪ್ರಜ್ಞಾವಂತರು, ದೇಶ ಜವಾಬ್ದಾರಿ ಹೊತ್ಕೊಂಡತಕ್ಕ ಸುಮಾರು ಜನ ದಲಿತ ನಾಯಕರು ನಮ್ಮ ರಾಜ್ಯದಲ್ಲಿದ್ದಾರೆ. ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ತಗೊಂಡ್ರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಮಹದೇವಪ್ಪ ಇರ್ಬೋದು, ಮತ್ತೆ ನಮ್ಮ ಏನು ಪರಮೇಶ್ವರ್ ಆಗಿರ್ಬೋದು, KH Muniyappa ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲ ಅಂಬೇಡ್ಕರ್ ವಾದಿಗಳು. ಅಂಬೇಡ್ಕರ್ ವಿಚಾರಗಳನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋದಂಥವ್ರು, ಜನಾಂಗ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ಯಾಕೆ ನಿಮ್ಗೆಲ್ಲ ಒಂದು SC ST ಅವ್ರನ್ನ ನೋಡಿದ್ರೆ ಒಬ್ಬ CM ಮಾಡೋಕೆ ಏನ್ ನಿಮ್ಗೆ? ಈಗ ಎಲ್ಲಾ ಜಾತಿಯವರು ಇವಾಗ ಆಗಿದ್ದಾರೆ. ನಾವು ಕೇಳೋದಂದ್ರೆ ರಾಜ್ಯದಲ್ಲಿ ಎಷ್ಟು ಜಾತಿಗಳಿದೆಯೋ ಎಲ್ಲಾ ಜಾತಿಯವರು CM ಆಗಿದ್ದಾರೆ. ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು ಆಗಿಲ್ಲ. ಇದು ನಮ್ಮ ಕೊರಗು. ಇದು ಇಡೀ ನಮ್ಮ ಕೊರಗೆ ಅಲ್ಲ, ಇಡೀ ರಾಜ್ಯದ ದಲಿತರ ಕೂಗಾಗಿದೆ. ಈ ಕೂಗಕ್ಕೆ ಯಾವುದೇ ಸರ್ಕಾರ ಸ್ಪಂದಿಸಬೇಕು. ಇರುವ ಸರ್ಕಾರ 2.5 ವರ್ಷ ಅವಧಿ ಏನ್ ನಮ್ಮ ಸಿದ್ದರಾಮಯ್ಯನವರು ಮುಂದಾಳತ್ವದಲ್ಲಿ ಅಹಿಂದ ನಾಯಕರು ತಗೊಂಡು ಹೋಗಿದ್ದಾರೆ. ಅವರು ಆಡಳಿತ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಒಂದು ಸರ್ತಿ ಇವಾಗ ಬದಲಾವಣೆ ಮಾಡ್ಬೇಕಂತ ನಿಮ್ಮಿಂದಾನೇ ಬರ್ತಾ ಇರೋದ್ರಿಂದ ದಯವಿಟ್ಟು ನಿಮ್ಮ ಹಿಂದೆ ನಿಂತ್ಕೊಂಡು ನಿಮ್ಗೋಸ್ಕರ ಹೋರಾಟ ಮಾಡಿದಂಥವ್ರು ಎಷ್ಟೋ ಜನ ಪಕ್ಷದಲ್ಲಿ ದುಡ್ದಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಪಕ್ಷದಲ್ಲಿ ಏನು ಬೇರೆ ಬಿಟ್ಕೊಂಡು ಬಂದಿಲ್ಲ, ಅವರು ಬೇರೆ ಬೇರೆ JDS ಪಕ್ಷದಿಂದ ಬಂದಿರೋರು. ಅಂತವ್ರಿಗೆಲ್ಲ 2 ಸಾರಿ ಸ್ಥಾನ ಕೊಟ್ಟಿದ್ದೀರಾ ಅಹಿಂದ ನಾಯಕರಿಗೆ. ನಾವು ಅದನ್ನ ಸ್ವಾಗತ ಮಾಡ್ತೀವಿ. ನಮ್ಮ ಜನಾಂಗದ ನಾಯಕರು ಇದೇ ಪಕ್ಷದಲ್ಲಿ ಇಟ್ಕೊಂಡು ಅನೇಕ ವರ್ಷಗಳಿಂದ ಹೋರಾಟ ಮಾಡಿಕೊಂಡು ರಾಜಕೀಯಕ್ಕೋಸ್ಕರ, ಜನಾಂಗಕ್ಕೋಸ್ಕರ ಅವರ ಪ್ರಾಣವನ್ನೇ ಪಣ ಇಟ್ಟು ಸರ್ವಿಸ್ ಮಾಡ್ತಾ ಇದಾರಲ್ಲ, ಅಂತವ್ರಿಗೆ ಯಾಕೆ ನೀವು ಒಂದು ಅವಕಾಶ ನೀಡಬಾರ್ದು ಅನ್ನೋದು ಒಂದು ಕೂಗಾಗಿದೆ.
ಇಡೀ ವಿಶ್ವವೇ ಒಪ್ಪುವಂತ ಸಂವಿಧಾನ ಕೊಟ್ಟಂತ ಸಮುದಾಯ ಒಬ್ಬ ರಾಜ್ಯಭಾರ ಮಾಡೋದಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗಿರೋ ದಲಿತರು ಯೋಗ್ಯವಾಗಿಲ್ಲ.
ಅದನ್ನ ನಾವು ಅದನ್ನೇ ಕೇಳ್ತಾ ಇದ್ದೀವಿ, ಯಾಕೆ ಇವ್ರಿಗೆ ಇನ್ನೂನು? ನಾನು ಅದನ್ನೇ ಪ್ರಶ್ನೆ ಪದೇ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲದಕ್ಕೂ ನಾವು ಬೇಕು, ಪ್ರತಿಯೊಂದಕ್ಕೂ ನಾವು ಬೇಕು, ಆದ್ರೆ ರಾಜ್ಯ ಆಳೋದಕ್ಕೆ ನಾವು ಯೋಗ್ಯರಲ್ವಾ? ಯಾಕಂದ್ರೆ ಪ್ರತಿಯೊಂದೂನು ಸ್ವತಂತ್ರಕ್ಕೂ ಎಷ್ಟೋ ಜನ ಬಲಿದಾನಗಳಿಂದ ದೇಶಕ್ಕೆ ಸ್ವತಂತ್ರ ಬಂದಿದೆ. ಇವಾಗೂನು ಅಧಿಕಾರಕ್ಕೋಸ್ಕರ ನಾವು ಹೋರಾಟಗಳು ಮಾಡ್ಬೇಕಾಗಿರೋ ಪರಿಸ್ಥಿತಿ ಅನಿವಾರ್ಯ ಆಗಿದೆ.
ಸಾರ್ವಜನಿಕ ನಿಮ್ಮ ನಿಲುವು ಏನು?
ಅದೇ ಹಿರಿಯ ಏನು ರಾಜ್ಯದಲ್ಲಿ ಇನ್ನ ಅನೇಕ ಪ್ರಜ್ಞಾವಂತ ನಮ್ಮ ಹಿರಿಯ ನಾಯಕರೆಲ್ಲ ರಾಜ್ಯ ನಾಯಕರುಗಳಿದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಅವರು ಏನಾದ್ರೂ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರನೇ ನಾವು ಇವ್ರಿಗೆ ಒಂದು ಎಚ್ಚರಿಕೆ ಇವಾಗ ಸದ್ಯಕ್ಕೆ ಕೊಡ್ತಾ ಇದ್ದೀವಿ. ನೀಡದೇ ಇದ್ದ ಪಕ್ಷದಲ್ಲಿ ನಾವು ಏನ್ ಮಾಡ್ಬೇಕನ್ನೋ ರಾಜ್ಯ ನಾಯಕರುಗಳ ಆದೇಶಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಅವ್ರು ಏನ್ ಆದೇಶ ಕೊಡ್ತಾರೋ ಅದನ್ನು ನಾವು ಪಾಲನೆ ಮಾಡ್ತೀವಿ ಈ ಕಡೆಯಿಂದ.
ರಾಜ್ಯದಲ್ಲಿ ಬಹುಸಂಖ್ಯಾತ ದಲಿತರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಸಿಗದೆ ಹೋದ್ರೆ ಒಂದು ರಾಜಕೀಯ ಪಕ್ಷವಾಗಿ ಹುಟ್ಟಾಕುವಂತ ದಿನಗಳು ಬರ್ಬೋದಾ?
ನೂರಕ್ಕೆ ಅದನ್ನ ಅದಕ್ಕೆ ಹೇಳಿದ್ದು 100% ಚಾನ್ಸಸ್ ಇದೆ. ಯಾಕಂದ್ರೆ ನಮ್ಮಲ್ಲೇ ಈ ರಾಜಕೀಯ ನಾಯಕರು ಏನಿದ್ದಾರೆ, ನಾವು ಒಂದಾಗೋ ಟೈಮ್ಗೆ ನಮ್ಮಲ್ಲೇ ನಮ್ಮಲ್ಲೇ ಬಿರುಕು ಬಿಡುವ ಕೆಲಸ ಮಾಡ್ತಾರೆ. ನಮ್ಮಲ್ಲೇ ಸ್ವಲ್ಪ ಏನೋ ಒಂದು ಅವರು SC ಅಲ್ಲಿ ಇಂತ ಇನ್ನೊಂದು ಮತ್ತೊಂದು. ಈಗ ನಾವಿದ್ದೀವಿ, ನಮ್ಮಲ್ಲೇ ಯಾರೋ ಪಂಗಡ ಇದೆ, ಏ ನೀನ್ ಬಾಪ ವಿಜಯ್ ಅಂತ ಆತನ್ ಕರ್ಕೊಂಡು ಹೋಗ್ಬಿಡೋದು, ಏ ಆತನ್ ಸರಿಯಿಲ್ಲ ಬಾಪ ಅಂತ ಆತನ್ ಕರ್ಕೊಂಡು ಹೋಗ್ಬಿಡೋದು, ಇಲ್ಲ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ನಮ್ಮಲ್ಲೇ ನಮ್ಮಲ್ಲೇ ಭೇದ ಭಾವ ಮಾಡಿ ನಮಗೆ ನಮಗೆ ಏನು ದಲಿತರು ಅಂತ ನಾವ್ ಹೇಳ್ಕೊಂತೀವೋ ಯಾವುದೋ ಒಂದು ಟೈಮಲ್ಲಿ ಒಗ್ಗಟ್ಟಾಗಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ರಾಜಕೀಯ ನಾಯಕರು ಅವ್ರ ಪ್ರಭಾವದಿಂದ ಯಾರನ್ನೋ ಒಬ್ರನ್ನ ಕಟ್ ಮಾಡಿ ನಮ್ಮನ್ನ ನಮ್ಮನ್ನ ಒಡೆದು ಅವ್ರು ಆಳುವ ನೀತಿ ಮಾಡ್ತಾ ಇದ್ದಾರೆ. ಇದು ಬ್ರಿಟಿಷ್ ಕಾಲದವ್ರು ಮಾಡ್ತಾ ಇದ್ರು. ಅದನ್ನ ಇವಾಗ ರಾಜಕೀಯ ನಾಯಕದವರು ಅದನ್ನ ವಾರಸತ್ವವಾಗಿ ತಗೊಂಡು ನಮ್ಮನ್ನು ತುಳಿತಾ ಇದ್ದಾರೆ. ಎಷ್ಟೇ ತುಳಿಯಲಿ, ಯಾವತ್ತೋ ಒಂದಿನ ಎದ್ದೇಳೋ ಪ್ರಯತ್ನ ಮಾಡ್ತೀವಿ. ನಾವ್ ಎದ್ದೇಳ್ದಾಗ ಅವರಂತೂ ಇರಲ್ಲ ಅಂತ ಕೇಳಕ್ ಇಷ್ಟಪಡ್ತೀವಿ.
ಒಟ್ಟಾರೆಯಾಗಿ ಪ್ರಸ್ತುತ ಇರುವಂತ ರಾಜಕೀಯ ಸರ್ಕಾರ, ರಾಜ್ಯ ಸರ್ಕಾರ ಏನೋ ಸರ್ಕಾರಕ್ಕೆ ಬರುವ ಕೊನೆಯ ಒಂದು ಎಚ್ಚರಿಕೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನೀವು 5 ವರ್ಷ ಕಂಟಿನ್ಯೂ ಮಾಡಂಗಿದ್ರೆ ಅಹಿಂದ ನಾಯಕರನ್ನ ನಮ್ಮ ಅಭ್ಯಂತರ ಇಲ್ಲ, ಅವರು ದಲಿತ ನಾಯಕರೇ. ಅದಿಲ್ಲ ಅಂದ್ರೆ ನಾವ್ ಹೇಳ್ತಾ ಇದೀವಲ್ಲ, ನಾವು ಏನು SC ST ಅಲ್ಲಿ ಈಗ ಲೆಫ್ಟ್ ಅಲ್ಲಿ KH Muniyappa ಅವರಿದ್ದಾರೆ, ST ಅಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅಂಬೇಡ್ಕರ್ ಅಪ್ಪಟ ಅಂಬೇಡ್ಕರ್ ವಾದಿಯವರು. ಅದೇ ರೀತಿ ಅಂಬೇಡ್ಕರ್ ವಾದಿಲ್ಲ ಅಂತ ನಮ್ಮ ಹಿರಿಯ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಮಹದೇವಪ್ಪ ಆಗಿರ್ಬೋದು, ಪರಮೇಶ್ವರ್ಜಿ ಆಗಿರ್ಬೋದು, ಇನ್ನ ಇವರೆಲ್ಲ ಇದ್ದಾರೆ. ಯಾರಿಗೆ ಅವ್ರು ಕೊಡ್ಲಿ, ನಮ್ಗೆ ಇವ್ರಿಗೆ ಕೊಡಿ ಅಂತ ಹೇಳಲ್ಲ. ನಮ್ಮ ದಲಿತ ಸಮುದಾಯದಲ್ಲಿ ಯಾರಿಗೆ ಕೊಟ್ರು ನಾವೆಲ್ಲ ಸ್ವಾಗತಾರ್ಹ ಅಷ್ಟೇ ಅಲ್ಲ.